Hi friends, welcome back to my channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ಬದಾಮಿಗೆ ಹೋಗ್ಬೇಕು ಅಂತ ಹೇಳಿದ್ನೆಲ್ಲ, ಈಗ ಜಸ್ಟ್ ಎಷ್ಟು 5 ಗಂಟೆ ಆಗೈತೆ ನೋಡ್ರಿ. ಈಗ ಎದ್ದೀವಿ ನಮ್ಮ ತಂಗಿ ನಾನು. ಈಗ ಮತ್ತು ಎಲ್ಲ ರೆಡಿ ಆಗಿಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ಹೊರಗಂತೂ ಯಾರೂ ಇಲ್ಲ, ಎಷ್ಟು ಕತ್ಲೈತಿ. 5 ಗಂಟೆ ಆಗೈತಿ, ಯಾರೂ ಎದ್ದಿಲ್ಲ. ನೋಡ್ರಿ, ನನ್ನ ರಂಗೋಲಿ ಕಂಪ್ಲೀಟ್ ಆಯಿತು. ಸಿಂಪಲಾಗಿ ಹಾಕೀನಿ ಅಷ್ಟೇ. ಇಲ್ಲಿ ನೋಡ್ರಿ, ಬಾದಾಮಿಗೆ ಹೋಗಕ್ಕೆಲ್ಲ ರೆಡಿ ಆದ್ವಿ. 5 ಗಂಟೆಗೆ ಎದ್ವಿ. ಈಗೆಲ್ಲ ರೆಡಿ ಆಗ್ಬೇಕಾದ್ರೆ, ಹುಡುಗರ್ನ ರೆಡಿ ಮಾಡಿ ರೆಡಿ ಆಗ್ಬೇಕಾದ್ರೆ ಇಷ್ಟೊತ್ತನ ಆಯಿತು. ಎಲ್ಲ ರೆಡಿ ನೋಡ್ಲಿ, ಸಾನು, ಅದೇ ಪುಟ್ಟ ಇವ್ರು ರೆಡಿ ಆಗ್ಯಾರ. ಫುಲ್ ಕೋಲ್ಡ್ ಐತಿ ಕ್ಲೈಮೇಟ್, ಅದಕ್ಕೆ ಫುಲ್ ಕವರ್ ಆಗ್ಯಾರ ಅವರು. ಓಕೆ, ಟ್ರೈನ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನಾವು ಬರೋದ್ರೊಳಗೆ ಟ್ರೈನ್ ಮಿಸ್ ಆಯಿತು. ಎಷ್ಟು 8 ಗಂಟೆಗಿತ್ತು, 8:05ಕ್ಕೆ ಅದು ಬಂದ್ವಿ. ಬರೋತನ ಟ್ರೈನ್ ಮಿಸ್ ಆಯಿತು. ಅದಕ್ಕೆ ಈಗ ನೆಕ್ಸ್ಟ್ 9, 9:30ಗೆ ಬಾಗಲಕೋಟೆ ಟ್ರೈನ್ ಐತೆ, ಅದಕ್ಕೆ ವೇಟ್ ಮಾಡಾಕತ್ತೀವಿ. ಇಲ್ಲೇ ಕುಂತೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಬಾಗಲಕೋಟೆ ಟ್ರೈನಿಗೆ ಕುಂತೀವಿ ಈಗ ಬಂದು. ವಾವ್. ಈಗ ನೋಡ್ರಿ, ಟ್ರೈನಾಗ ಕುಂತೀವಿ, ಹೊಂಟೀವಿ. ಚಿನ್ನು. ನೋಡ್ರಿ, ಇಲ್ಲಿ ಬಾಗಲಕೋಟೆ ಬಂದು ಸ್ಟಾಪ್ ಆಗಿ ಟ್ರೈನ ಈಗ ಹೊಂಟೀವಿ. ಈಗ ನೆಕ್ಸ್ಟ್ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬದಾಮಿ ಬಸ್ ಹತ್ಕೋಬೇಕು. ಟ್ರೈನ್ ಮಿಸ್ ಆಗಿದ್ದಕ್ಕೆ ಇಷ್ಟೆಲ್ಲ ಪ್ರಾಬ್ಲಮ್ ಆಯಿತು. ಇಲ್ಲಾಂದ್ರೆ ನಾವು ಇಷ್ಟೊತ್ತಿಗೆ ಬದಾಮಿಗೆ ಕಂಟಿನ್ಯೂ ಅದೇ ಟ್ರೈನಾಗ ಹೋಗ್ತಿದ್ವಿ. ಈಗ ನೋಡ್ರಿ, ನಡ್ಕೊಂತ ಹೊಂಟೀವಿ ಈಗ. ನೋಡ್ರಿ, ಸ್ಟೆಪ್ ಹತ್ತಿ ಕ್ರಾಸ್ ಮಾಡತ್ತೀವಿ. ಇಷ್ಟೆಲ್ಲ ಸ್ಟೆಪ್ ಹತ್ಬೇಕು. ಚಿನ್ನ ಬಾಪು, ಬಡ ಬಡ. ನೋಡ್ರಿ ಇಷ್ಟೆಲ್ಲ.
ಇನ್ನು ಬಸ್ಸಿಗೆ ಹೋಗ್ಬೇಕು. ಬಸ್ ಇಳಿದ ಬಂದ್ವಿ, ಗುಡಿಗೆ ಹೊಂಟಿವಿ ನಡ್ಕೊಂತ. ಬಿಸಿಲು ಭಾಳ ಐತಿ ಸಿಕ್ಕಾಪಟ್ಟಿ. ಇಲ್ಲಿ ನಡ್ಕೊಂಡು ಹೊಂಟಿವಿ. ಈಗ ಹೋಗಿ ಗುಡಿಗೆ ಹೋಗಿ ಅದನ್ನ ಕಂಟಿನ್ಯೂ. ಇಲ್ಲಿ ನೋಡ್ರಿ, ನಮಗೆ ಕಾಯಿ ತೊಗೊಳಕತ್ತಾಳ. ದೇವ್ರಿಗೆ ಹೋಗ್ಬೇಕಲ್ಲ, ಉಡಿ ತುಂಬಬೇಕಂತೇಳಿ ಹೂವು, ಕಾಯಿ, ಆಮೇಲೆ ಇದೆಲ್ಲ ತೊಗೊಳಕತ್ತಾಳ. ಹೆಂಗೂ ಇಷ್ಟು ದೂರ ಬಂದಿವಲ್ಲ, ಹೆಂಗೋ ಉಡಿ ತುಂಬಿಕೊಂಡು ಉಡಿ ತುಂಬಿ ಹೋಗ್ಬೇಕಂತೇಳಿ, ದರ್ಶನ ತೊಗೊಂಡು ಉಡಿ ತುಂಬ ಹೋದ್ರೆ ಆಯ್ತು ಅಂತೇಳಿ ಹೂ ತೊಗೊಳಕತ್ತಾಳ. ಹಾರ ತೊಗೊಂಡು ಒಳಗೆ ಹೋಗ್ಬೇಕಿನ್ನ. ಬಂದು ನೋಡ್ರಿ, ಬಿಸಿಲು ನೋಡ್ರಿ ಎಷ್ಟೈತಿ, ಭಾಳ ಬಿಸಿಲಿತ್ತು. ಅದ್ರಾಗ ಹುಡುಗರ್ನಷ್ಟು ತೊಗೊಂಡು ಹೋಗಿವಿ, ಫುಲ್ ಇದಾಗ್ಬಿಡ್ತು ಬಿಸಿಲಿಗೆ. ಬಿಸಿಲು ಒಂದು, ರಶ್ ಒಂದು, ಹುಡುಗರು ಒಂದು, ಮೂರು ಜನ ಹುಡುಗರು, ನಾವು ಎಲ್ಲ ಕೂಡಿ ಭಾಳ ಇದಾಯಿತು. ಇಲ್ಲಿ ಎಂಟ್ರಿ ಆದ್ವಿ ನಾವು ಗುಡಿಗೆ. ನೋಡ್ರಿ ಎಷ್ಟು ಗದ್ದಲ ಐತೆ ನೋಡ್ರಿ. ಒಳಗೆ ಹೋಗ್ಬೇಕಾದ್ರೂ ಅಷ್ಟೇ, ಒಳಗೆ ಹೋದರೂ ಗದ್ದಲಿತ್ತು, ಫುಲ್ ಗದ್ದಲಿತ್ತು. ಮುಂದೆ ನೋಡ್ರಿ, ಇಲ್ಲಿ ಮ್ಯಾಗ ಕಾಣ್ಸಕತ್ತದ ಕ್ಯೂ ಹಚ್ಚಾರ, ಫುಲ್ ಕ್ಯೂ ಇತ್ತು ನೋಡ್ರಿ. ಇಲ್ಲಿ ಮ್ಯಾಗ ಫುಲ್ ಕ್ಯೂ ಇತ್ತು. ಸುತ್ತರ್ ಸುತ್ತರ್ದು ಈ ಕಡೆ ಬಂದೇವಿ ಮತ್ತು. ಇಲ್ಲಿ ನೋಡ್ರಿ, ಫುಲ್ ಎಷ್ಟು ಜನ ಅದಾರ. ಜಾತ್ರೆಯಾಗಿ 15 ದಿವ್ಸ ಮ್ಯಾಗ ಆಯ್ತು, ಆದ್ರೂ ನೋಡ್ರಿ ಎಷ್ಟು ಜನ ಬಂದಾರ. ಫುಲ್ ರಶ್ ಐತಿ. ಆ್ಯಕ್ಚುಲಿ ನಾವು ಪ್ರತಿ ಸಲ ಬಂದಾಗ ಇಷ್ಟೊಂದು ರಶ್ ಇರ್ತಿದ್ದಿಲ್ಲ, ಭಾಳ ಚಂದ ದರ್ಶನ ಆಕಿತ್ತು. ಈ ಸತಿ ಜನ ಭಾಳ ಅದಾರ. ಜಾತ್ರೆಗೆ 15 16 ದಿನ ಆದರೂ ಸಹ ಮಂದಿ ಕಮ್ಮಿನೇ ಆಗಿಲ್ಲ, ಏನಾದರೂ ಬರಾಕತ್ತಿದ್ರು. ಇಲ್ಲಿ ನೋಡ್ರಿ, ಕಾಯಿ ಉಡ್ಸಾಕತ್ತೀನಿ. ನಾವು ಒಳಗೆ ಹೋಗಿ ದರ್ಶನ ತೊಗೊಳಕ್ಕಾಗಲಿಲ್ಲ. ಅಲ್ಲೇ ಒಳಗಿಂದ ಡೈರೆಕ್ಟಾಗಿ ಎದುರಿಗೆ ದರ್ಶನ ತೊಗೊಂಡು, ಇಲ್ಲೇ ಕಾಯಿ ಹೊಡ್ಕೊಂಡು, ಅಲ್ಲಿ ಉಳಿದೆಲ್ಲ ಸೀದಾ ಕೊಟ್ಟು ಹೊಂಟೀವಿ. ಈ ಕಡೆ ಮತ್ತೆ ಟ್ರೈನ್ ಇತ್ತು, ನಾವು ಮತ್ತೆ ಮಿಸ್ ಆಗ್ಬಾರ್ದು ಅಂತೇಳಿ ಇಲ್ಲೇ ದರ್ಶನ ತೊಗೊಂಡು ಈ ಕಡೆಯಿಂದ ಹೊಂಟೀವಿ. ಇಲ್ಲಿ ನೋಡ್ರಿ, ಬಾದಾಮಿ ಬನಶಂಕರಿ ಹೊಂಡ ಭಾಳ ಚಂದ ಐತಿ ನೋಡಕ್ಕೆ. ಅಲ್ಲೇ ಬಾಜುನೇ ಊಟ ಮಾಡ್ತಾರ. ಹಿಂಗಿದ್ರೊಳಗಿದ್ರೆ ಕೆಳಗೆ ಹೋಗಿ, ನಾನು ಹೋಗಿದ್ದೆ, ಮಮ್ಮಿ ಹೊಂಟಾರ ಕೆಳಗೀಗ. ಎಷ್ಟು ಚಂದ ಐತಿ. ಅಲ್ಲಿ ಹೋಗಿ ನೀರು ತೊಗೊಂಡು ಸ್ವಲ್ಪ ತಲೆ ಮ್ಯಾಗ ಹಚ್ಕೊಂಡು. ಇಲ್ಲಿ ನೋಡ್ರಿ, ನಮ್ಮ ತಂಗಿದು ಇಲ್ಲಿ ಬಾಜು ದೇವ್ರಿತ್ತಲ್ಲ, ಇಲ್ಲಿ ನಮಸ್ಕಾರ ಮಾಡ್ದ್ವಿ. ಮತ್ತು ಒಳಗೆ ದರ್ಶನ ತೊಗೊಳಿಲ್ಲ, ಅದಕ್ಕೆ ಅಲ್ಲೇ ಮಾಡ್ಬೇಕಂತೇಳಿ ಮಾಡಾಕತ್ತಾಳ. ಇಲ್ಲಿ ಕೇದಾರ್ನಾಥ್ ಇತ್ತು, ಕೇದಾರ್ನಾಥ್ ಇಲ್ಲಿ ಅಲ್ಲಿದು ಮಾಡಾಕತ್ತೀವಿ. ಮತ್ತು ನಾನು ಹೊಂಡದಾಗ ಹೊಂಟಿದ್ದೆ. ಹೋಗಿ ನೀರು ಹಚ್ಕೊಂಡು ನಮ್ಮ ಸಂಕಲ್ಪಿಗೆ ಇಷ್ಟು ತಲೆ ಮ್ಯಾಗ ನೀರು ಒರೆಸಿ, ಮೊದಲೇನೆ ಸ್ವಲ್ಪ ಮುಖ ತೊಳೆದು ಬಂದೆ. ನೀರು ಹಚ್ಕೊಳಕತ್ತೀನಿ ಅಲ್ಲೇ ನಮಸ್ಕಾರ ಮಾಡಿಬಿಟ್ಟು. ಚಿನ್ನುಗೂ ತೊಗೊಂಡು ಹೋಗ್ಬೇಕಂದ, ಬಟ್ ಕೆಳಗಿತ್ತು ಭಾಳ ಸ್ಟೆಪ್ ಹೈಟಿದ್ದು ಮತ್ತು ರಶ್ ಇತ್ತು, ಮತ್ತು ಎಲ್ಲರೂ ಸ್ಲಿಪ್ ಆಲಿ ಬಿಡಲಿ ಅಂತೇಳಿ ನಾ ಅಷ್ಟೇ ಹೋದೆ. ನಮ್ಮ ಮಮ್ಮಿದು ಹೋಗಿ ಬಂದು ಮತ್ತು ನಾ ಹೋದೆ. ಹೋಗಿ ನೀರು ತೊಗೊಂಡು ಸ್ವಲ್ಪ ಇದು ಮಾಡ್ಕೊಂಡು ಬಂದೆ.
ಅವ ಅಮ್ಮ ಅಮ್ಮ ಅಂತ ಹೇಳಕತ್ತಿದ್ದು, ನಾನು ಬರ್ತೀನಿ ಅಂತೇಳಿ, ಮತ್ತು ಬ್ಯಾಡ ಅಂತೇಳಿ ಬಿಟ್ಟೆ. ಇಲ್ಲಿ ನೋಡ್ರಿ, ಬಾದಾಮಿದು ಸ್ಪೆಷಲ್. ಬರೀ 30 ರೂಪಾಯಿಗೆ ಊಟ ಕೊಡ್ತಾರೆ. ಅದು ಮನೆಯಿಂದನೇ ಮಾಡ್ಕೊಂಬಂದಿದ್ದು ಊಟ. ಎಲ್ಲ ಕಡೆ ಹೋದ್ರೆ ಅಮೌಂಟ್ ಇರ್ತಾವೆ, ಬಟ್ ಹೋಟೆಲ್ಗಳು ಹುಡುಕಾಡಿ ಊಟ ಮಾಡೋಕ್ಕಾಕದು ಇಲ್ಲ. ಹಂಗಿಲ್ಲ, ತೊಗೊಳೋದು ಕಮ್ಮಿ ಅಮೌಂಟ್ ತೊಗೋತಾರೆ. ಬಟ್ ನಮಗೆಲ್ಲ ಬಂದು ಬರ್ರಿ, ಮನೆಯಿಂದ ಊಟ ಐತಿ, ಚಟ್ನಿ ಐತಿ, ಅದು ಐತಿ ಅಂತ ಹೇಳಿ ನಮ್ಮ ಬೆನ್ನ ಹತ್ತಿ ಊಟ ಕೊಡ್ತಾರೆ. ಬಟ್ ಚಲೋ ಇರ್ತೈತಿ, ಊಟದ ಕೊರತೆ ಇಲ್ಲ ಬಾದಾಮಿ ಒಳಗೆ. ಈಗ ನೋಡ್ರಿ, ಎಲ್ಲ ದರ್ಶನ ಮುಗಿಸ್ಕೊಂಡು ಆಮೇಲೆ ಊಟ ಮಾಡಿ ಎಲ್ಲ ಮಾಡಿ ಹೊಂಟಿವಿ. ಆಟೋದೊಳಗೆ ಹೊಂಟಿವಿ ಈಗ ರೈಲ್ವೆ ಸ್ಟೇಷನ್ಗೆ, ಮತ್ತು ಟ್ರೈನ್ ಮಿಸ್ ಆಗಬಾರ್ದು ಅಂತೇಳಿ. ಇಲ್ಲಿ ನೋಡ್ರಿ, ಸೈಡಿಗೆಲ್ಲ ವ್ಯೂ ಎಷ್ಟು ಚಂದ ಐತಿ ನೋಡಕ್ಕೆ, ಅದಕ್ಕೆ ವಿಡಿಯೋ ಮಾಡಿದೆ. ಮಸ್ತ್ ಇತ್ತು ನೋಡಕ್ಕೆ, ಭಾರಿ ವ್ಯೂ. ಇದು ಗುಡ್ಡದ ಐತಲ್ಲ, ಮಸ್ತ್ ಕಾಣಿಸತ್ತಿತ್ತು. ಹಾಂ ಫ್ರೆಂಡ್ಸ್, ಈಗ ಬಂದ್ವಿ ನೋಡ್ರಿ. ಎಷ್ಟು 7:30 ಆಗೈತಿ. ಫುಲ್ ಸುಸ್ತಾಗ್ಬಿಟ್ರೆ ಎಲ್ಲರಿಗೆ. ಟ್ರೈನ್ ಆಗಿದ್ದ, ಬಸ್ನಾಗ, ಬಸ್ನಾಗ ಟ್ರೈನ್ ಆಗಿದ್ದ, ಮತ್ತು ಅಲ್ಲಿ ಜಾತ್ರೆಗೆಲ್ಲ ಗದ್ದಲ ಭಾಳ ಇತ್ತಲ್ಲ, ಎಲ್ಲ ಆಲ್ರೆಡಿ ಫುಲ್ ಸುಸ್ತಾಗೈತಿ. ಏನೈತಿ, ನೆಕ್ಸ್ಟ್ ಈಗ ಊಟ ಮಾಡಿ ಮಲ್ಕೋಬೇಕು. ಊಟ ಮಾಡಕ್ಕೆ ಕಂಟಿನ್ಯೂ ಮಾಡ್ತೀನಿ. ಈಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ. ಇಲ್ಲಿ ನೋಡ್ರಿ, ಮಾವ ಆಟ ಆಡತ್ತಾರ. ಅದಕ್ಕೆ ಊಟ ಮಾಡಲಿಲ್ಲ, ಸುಮ್ಮನೆ ಚಾ ಕುಡ್ದು ಮಕ್ಕೊಳತ್ತೀವಿ. Okay, bye, good night.